ಏ Bharat, ಇವತ್ತು ಕೆಲ್ಸ ಹುಡ್ಕೊಂಬಂತ ಹೇಳಿದ್ದಲ್ಲ ಅಲ್ಲಿ.
ನಾನಾ ಕೆಲಸ ಯಾವತ್ತು ಹೇಳಿನಲ್ಲಿ?
ಹಾಂ. ಏ, ನಿನ್ನೆ ನೀನೇ ಹೇಳಿದ್ದಲ್ಲ ಅಲ್ಲಿ.
ನಾ ಕೆಲಸ ಹುಡ್ಕೊಂಬಂತ ಹೇಳಿಲ್ಲ, ರೊಕ್ಕ ಹೆಂಗ್ ಮಾಡ್ಬೇಕಂತ ಹೇಳಿದ್ನ. ಅದು ಡಿಫ್ರೆಂಟ್ ಆದ್ ಬಿಡು.
ಅಲ್ಲಲೇ, ಇವಾಗೇನು ರೊಕ್ಕ ಮಾಡ್ಬೇಕಾ?
ಹಾಂ.
ನಾಳೆಗೆ ಮೆಣಸಿನ್ಕಾಯಿ ಮಾರ್ಕೊಂಡ್ ಬರ್ರಿ.
ಯಪ್ಪ ತಂದೆ, ನಿನಗೊಂದು ದೊಡ್ಡ ನಮಸ್ಕಾರ. ಹೋಸತಿ ಹಿಂಗೆ ಅನ್ಕೇಸಿ ನುಗ್ಗೆಕಾಯಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ಹೈಬ್ರಿಡ್ ಅಂತ ಮಾರಿದ್ದೆ. ಹೋಸತಿ ಊರು ಜನ ಎಲ್ಲ ನಕ್ಕಿದ್ರು. ಏನ್ ಇವಾಗ ನಮ್ಮ ಮರಿ ತೆಗಿಬೇಕಂತ ಮಾಡಿದ್ದೇನು? ಇಲ್ಲಿ ನಿನ್ನ ನೋಡಿದ್ರೆ ನನಗೆ ಎಗ್ರಿ ತೆಲಿಗೆ ಹೋದಂಗೆ ಸಿಟ್ಟು ಬರ್ತಲೇ.
ಏ, ದೊಡ್ಡವ್ರಿಗೆ ಹಂಗೆ ಅನಬಾರ್ದಲ್ಲ, ಯಾರಾದ್ರೂ ಅಷ್ಟೇ.
ಹೌದಲೇ, ಆತ ವಯಸ್ಸಿಗೆ ಮೇಲೆ ಕೊಡ್ಬೇಕಲ್ಲೇ ಆತ.
ಏನು ನನಗಂದ ನಾನು?
ಏಯ್, ನಾ ಅಂದಿಲ್ಲಣ್ಣ, ನೀವು ಸುಳ್ಳು ಹೇಳ್ತಾನ.
ಏಯ್, ದೊಡ್ಡವ್ರ, ಇನ್ನೂ ಒಂದ್ಸತಿ ಅಂದೆ ಅಂದ್ರೆ ಮಗಳೇ ನಿನ್ನ ಎಲ್ಲ ಪುಡಿ ಪುಡಿ ಮಾಡ್ತ ನೋಡಿ. ಏನ ನೀನು ಇನ್ನೊಂದ್ಸತಿ ಅಂದ್ರೆ ಹೇಳ್ರ ಇಲ್ಲ ನಾನು.
ಹಾಂ, ಹೇಳ್ತು.
ಆಯ್ತು, ಏನು?
ನಿನ್ನ ಜೊತೆ ಕಟ್ಸಲಿಗೆ ನನ್ನ ಚೆಪ್ತ ನಾನೇ ಹೊಡ್ಕಂಗ ಆಗ್ಬಿಟ್ಟು.
ಹೊಡ್ಕೊಂಬಿಡಲೇ ಬಸ್ಸ, ನಿನ್ನ ಆಸೆನ ಈಡೇರಲ್ಲ.
ಏ ನೋಡ್ರಲ್ಲ, ನಾ ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಮಾರಕ್ಕೆ ಬರೋದಿಲ್ಲ. ಹೋಸತಿಗೆ ಹಿಂಗೆ ಮಾಡಿ ಕೇಸಿ ಗದ್ದಲ ಎಬ್ಸಿದ್ರು, ಊರವರೆಲ್ಲ ನಕ್ಕಿದ್ರು. ನಾ ಬರಂಗಿಲ್ಲ, ಹೋಗ್ರಲ್ಲ.
ಏ ಬಸ್ಯ, ನಾವು ಫಸ್ಟ್ ಏನೇ ಹೊಸ್ದಾಗಿ ಸ್ಟಾರ್ಟ್ ಮಾಡಲಿ, ಫಸ್ಟ್ ಎಲ್ಲರೂ ನಗ್ತಾರ, ಅದೇ ವರ್ಕ್ ಆಯ್ತಂತ ಈಗ ಅವರೇ ಬಂದು ನಮ್ಗೆ ಶಬಾಷ್ ಅಂತಾರೆ. ಈಗ ಎಕ್ಸಾಂಪಲ್ ಕಂಪ್ಯೂಟರ್ ಕಂಡು ಹಿಡಿದವ್ರು ತಗಮ್ಮ, ಆತ ಕಂಡು ಹಿಡಿಯಕಲ್ಕ ಎಷ್ಟೋ ಮಂದಿ ನಕ್ಕಿರ್ತಾರ. ಈಗ ನೋಡು, ಅವರೇ ಬಂದು ಆತ ಶಬಾಷ್ ಅಂತಾರ. ಇಷ್ಟೇ, ತಲೆ ಕೆಡಿಸಬಾರ್ದು.
ನೀವೇನು ದೊಡ್ಡ ಶಾಣೆಯವರಾಗಿ ಏನು ಕಂಡಿಡಿದಿಲ್ಲ, ಬರೇ ಮಂದಿ ಕೂಡ ಬೈಸದ್ ಕಂಡು ಹಿಡಿತೀರಿ ನೋಡಿ.
ಏ, ನನಗೆ ಬಂದಲೇ.
ಬಂದ್ರೆ ಏನೈತಿಲೇ, ಕುಂತ ಹೋಗ.
ಏ, ಅದಲ್ಲಲೇ, ಒಂದು ಐಡಿಯಾ ಬಂತ.
ಏನು ಏನು ಐಡಿಯಾ?
ಈಗ ಹೆಂಗಿದ್ರು ಎಲೆಕ್ಷನ್ ಬರಕತ್ತಿದ, ಎಲ್ಲರೂ ಒಂದೊಂದು ಒಂದೊಂದು ಭರವಸೆ ಕೊಡಕತ್ತಾರ. ನಾವೊಂದು ಭರವಸೆ ಕೊಡಮ್ರಿ.
ಅಲ್ಲಲೇ, ಎಲೆಕ್ಷನ್ಗೆ ನಾವು ಒಂದ್ಸಕ ನಿಂತಿಲ್ಲಲ್ಲ, ಅದು ಹೆಂಗತ್ತನ?
ಎಲೇ, ಈಗ ಎಲ್ಲರಿಗೂ ದೊಡ್ಡ ದೊಡ್ಡ ಭರವಸೆ ಕೊಡಮ್ರಿ, ರೊಕ್ಕ ಕಲೆಕ್ಟ್ ಮಾಡ್ಕೊಂಬ್ರಿ. ಯಾವಾಗ ರಿಸಲ್ಟ್ ಬರ್ತದ ಅಷ್ಟೊತ್ತಿಗೆ ಊರು ಖಾಲಿ ಮಾಡ್ಬಿಡ್ರಿ ಎಷ್ಟಕ್ಕೆ.
ಹಂಗಂದ್ರೆ ನೀವು ಸ್ಕ್ಯಾಮ್ ಮಾಡಮಂತಿದ್ದೆ.
ಸ್ಕ್ಯಾಮ್ ಅಲ್ಲಲೇ, ರೊಕ್ಕ ಕಲೆಕ್ಟ್ ಮಾಡಿ ಇಟ್ಕೊಂಬ್ರಿ, ಮುಂದೆ ಕೆಲಸ ಮಾಡ್ಸಂಬ್ರಿ ಅಷ್ಟೇ. ಹ್ಞೂ.
ಈಗ ರೊಕ್ಕ ಏನೋ ಕಲೆಕ್ಷನ್ ಮಾಡ್ತೀವಿ, ಊರೆಲ್ಲರೂ ಸೇರಿಕೇಸಿ ಕೆಲಸ ಮಾಡ್ಸಾರಪ್ಪ ಅಂದ್ರ?
ಹ್ಞೂ. ಇಲ್ಲಿ ಹಂಗ ಅಂದಾಗ ನಮ್ಮೂರು ಮಿನಿಸ್ಟ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಯಾನ ಅಂತ ಹೇಳ್ಬಿಡಮ್ರಿ ಅಷ್ಟೇ.
ಹಾಂ, ಟ್ರಾನ್ಸ್ಫರ್ ಆಗ್ಯಾನ, ಆದ್ರೆ ಊರಿಂದ ಜೈಲಿಗೆ.
ಏಯ್, ಇವ್ನ್ಯಾವ ಬರೀ ಅಡ್ಡ ಬಂದು ನೋಡ್ತೀನಿ ಯಾವಾಗನ ಅಲ್ಲಿ.
ಇದು ಪಕ್ಕ ಡೀಲ? ಓಕೆ.
ಏ, ಪಕ್ಕ ಡೀಲಲ್ಲೇ, ಓಮ್.
ಇಷ್ಟ ಆಗ್ಯದಲ್ಲ ಇಬ್ರಿಗೆ? ಹಾಂ, ಮಾಡಮ್ರೆ.
ಏ, ಇಷ್ಟ ಆಯ್ತು ನನಗೆ.
ಹಾಂ, ಸಟ್ಲಾಗಿ ಹೋಗ್ತೀವಿ.
ಹಾಂ, ಮಾಡಮ್ ಬರ್ರಿ. ಬಾ ಓಮ್ ಬಾಲಿ ಓಮ್ರಿ.
ರೊಕ್ಕ ಅಂದ್ರೆ ರೊಕ್ಕ. ನಡ್ರಿ.
ಅಣ್ಣ, ಒಂದು ಹೆಲ್ಪ್ ಮಾಡ್ಬೇಕಿತ್ತು ನೀವು. ಏನಿಲ್ಲ, ಈಗ ಎಲೆಕ್ಷನ್ ಬರಕತ್ತಿದಲ್ಲ, ನಮ್ಮ ಸಲ ಪ್ರಚಾರ ಮಾಡಕ್ಕೆ ಬರ್ಬೇಕು ನೀವು. ಆ ಕಡೆ ಈ ಕಡೆ ಬೋರ್ಡ್ ಹಿಡ್ಕೊಂಡು ಹೇಳ್ಬೇಕಂದ್ರೆ ನಾವು ರಿಸಲ್ಟ್ ಬರೋರ್కి ಮುಂಚೆಕ ಊರು ಬಿಟ್ಟು ಎಲ್ಲ ಪಾರ್ಸಲ್ ಆಗ್ಬೇಕಂತ ಮಾಡಿ ನಿಮ್ಗೊಂದು 20% ಅಷ್ಟು ಕೊಡ್ತೀವಿ. ನೀವು ನಿಮ್ಮ ಇಚ್ಛೆಲಿದ್ದು ಬಂದ್ರೆ ಬರ್ಬೋದು. ಹಾಂ, ಬರ್ತ್ರ? ಬೋರ್ಡ್ ಹಿಡ್ಕೋದಿರ್ತದೆ ಅಷ್ಟು ಇಷ್ಟು ಹಿಡ್ಕೋಬೋದು. ಹಾಂ ಅಣ್ಣ, ಅಣ್ಣ ನೀನು ಅಣ್ಣ, ಸರಿ ಬರ್ರಿ. ಕಡೆಕಾರ.
ನಡಿ ಹೋಗ ನೀನು ಅತ್ತ ಪೇಪರ್
ಹಾಂ,
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪು ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ. ಏ ನಾನೆದ್ದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು.
ಕಡೆ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನನಗೆ ಓಟಾಗಿ ಗೆಲ್ಲಿಸ್ತ್ರಿ ಈ ಸಲ, ಅವ್ರೆಲ್ಲರಿಗೂ ವೈಫೈ ಕೊಡಿಸ್ ನಾನು ಫ್ರೀ.
ಏಯ್, ನೆಟ್ಟಗೆ ನೆಟ್ವರ್ಕ್ ಬರಲ್ಲ, ವೈಫೈ ಕೊಡಿಸ್ತೇನೆ ಅಲ್ಲಿ.
ಏ ಸುಮ್ಮನೆ ಅವ್ರು ಹಂಗಂದ್ರೆ ಓಟ್ ಹಾಕ್ತಾರ.
ನಮ್ಮ ಭರತ್ನ ಯಾರು ಓಟ ಗೆಲ್ಸ್ತಾರ ಅವ್ರ ಮನೆ ಮನೆಗೆ ಫ್ಯಾನ್ ಫ್ರೀ.
ಇಲ್ಲಿ ಇಲ್ಲಿ ನೆಟ್ ಕರೆಂಟ್ ಬರೋದೇ ನಮ್ಮ ಊರಿಗೆ 2 ತಾಸು ಅಂತದ್ರಲ್ಲಿ ನೀವು ಫ್ಯಾನ್ ಕೊಡಿಸ್ತೇನಲ್ಲಿ.
ಸುಮ್ಮನೆ ನಮ್ಮ ಭರತ್ ಗೆದ್ರೆ ಬೇಕತ್ತ.
ಏ ಈ ಕಡೆ ಬರ್ರಿ, ಏನು ಮಾಡಕೈತ್ರಿ? ಕೇಳ್ಕರಿ ಕೇಳ್ಕರಿ, ಜೈ ಅನ್ರ ಜೈ ಅನ್ರ.
ಜೈ.
ಜೈ. ಮಂದಿ ನಾಗಕತ್ತಾರಲ್ಲಿ.
ಏ ಯಾರು ನಗಕ್ ಹೋಗ್ಬೇಡ್ರಿ, ಈ ಊರಿಗೆ ಅಭಿವೃದ್ಧಿ ಬೇಕಂದ್ರೆ ನನಗೆ ಓಟ್ ಹಾಕ್ರಿ, ಜೈ ಅನ್ರ. ಹಾಂ ಇಲ್ಲಿ ಇಲ್ಲಿ ಬೇಡ ರೀ, ಬೇರೆ ಕಡೆ ಒಂಬರ್ರಿ.
ಹಾಂ, ಒಮ್ಮೆಡ್ರಿ.
ಹಾಂ, ಬೇರೆ ಕಡೆ ಒಂಬರ್ರಿ.
ನಾವು ಬರಂಗಿಲ್ಲಪ್ಪ, ನಾವು ಹಿಂದಕ್ಕೆ ಮನೆಗೆ.
ಹೋಯ್ತ್ರೆ ಓರ್ ಓರ್.
ಹೆಂಗಲ್ಲಿ ಹೋದ್ರ ಮತ್ತೆ?
ಅಲ್ಲೇ.
ನಿಮ್ಮ ಹತ್ರ ಬರತ್ತಂದ್ರೆ ಯಾರು?
ನಾನೇ ಸರ್.
ಹ್ಞೂ, ಸ್ವಲ್ಪ ಇಲ್ಲಿ ಬಾ. ನೀವು ಜನರ ಸ್ನೇಹಿತ, ಜನರ ಬಂದು ನೆನಪು ನೀವೆಲ್ಲ.
ಹಾಂ, ಟೆಂಪ್ರವರಿ ಸರ್.
ನಿಮ್ಮ ಪಾರ್ಟಿ ರಿಜಿಸ್ಟರ್ ಆಗ್ಯದಪ್ಪ?
ಹಾಂ
ಹಾಂ, ಆಗ್ಯದ, ತೋರಿಸ್ತೇನೆ ನಿನಗೆ, ತೋರಿಸ್ತೀನಿ. ರಿಜಿಸ್ಟರ್ ಆಗ್ಯದ ನಿನಗೆ. ನನ್ನದ್ರಾಗ 3 ಪಕ್ಷ ರಿಜಿಸ್ಟರ್ ಆಯ್ತು, ನನ್ನ ಹತ್ರ ಫೈಲ್ ಐತೆ.
ಹಾಂ ಸರ್.
ಈ ಎಲ್ಲ ಊರಿನ ಗ್ರಾಮ ಪಂಚಾಯತಿದು ಫೈಲ್ ಐತೆ.
ಹಾಂ
ನಿಂದು ರಿಜಿಸ್ಟರ್ ಆಗಿಲ್ಲ, ನೀನು ಹೆಂಗೆ ಪ್ರಚಾರ ಮಾಡಕತ್ತಿ ನೀನು? ಸುಳ್ಳು ಸುಳ್ಳು ಹೇಳಿಕೆ ಅಂತ, ಜನರ ನಂಬಿಕೆ ಅಂತ. ಹಾಂ, ನಿನ್ನ ಮೇಲೆ ಆರೋಪ ಇದೆ ಒಂದು ನನಗೆ ಇವತ್ತು. ನಾಳೆ ಬಂದು ನಾನು ಪಂಚಾಯತಲ್ಲಿ ಭೇಟಿ ಆಗ್ಬೇಕು ನೀನು, ಎನಿ ಕಂಡೀಷನ್.
ಬರ್
ಅದು ಬಿಟ್ಟು ನನಗೆ ಅದು ಕೆಲಸ ಐತೆ, ಮೆಂಬರ್ ಹತ್ರ ಕೆಲಸ ಐತೆ, ಅವೆಲ್ಲ ಸಂಬಂಧ ಇಲ್ಲ ನನಗೆ.
ಆಯ್ತು ಸರ್.
ನಾಳೆ ಬಂದು ಮೀಟ್ ಆಗ್ಬೇಕು ಎನಿ ಕಂಡೀಷನ್ ನನಗೆ, ಅರ್ಥ ಆಯ್ತಾ?
ಆಯ್ತು ರೀ ಸರ್. ಆಯ್ತು.
ಸರಿ
ಯಮ್ಮ,
ನೀನು ಮಾಡಿದ ಕಿತಾಪತಿ ನೋಡಲಿ, ಇವಾಗ ಸಿಗೇ ಬಿದ್ವಿ. ಹಾಂ, ಹೆಂಗೆ ಮಾಡೋದು ಇವಾಗ?
ನಾಳೆ ಬಾ ಅಂದನ, ಏನು ಮಾಡ್ಬೇಕು?
ಹೇಳಿದೀನಿ ಏನ ಅವಾಗ
ಬಂದಿವಪ್ಪ.
ಅಂಜಿಗೆ ಬರಕತ್ತಿಲ್ಲ. ನನ್ನ ಹೆಚ್ಚು ಕಡೆ ಮಾತಾಡಿದ್ರೆ ನಮ್ಮ ಅಮ್ಮನ ಉಳಿಸೋದಿಲ್ಲ.
ಯಪ್ಪೋ, ಏನಾಗ್ತದೇನೋ.
ಅಮ್ಮ
ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ರೀ.
ಬರ್ರಿ ಬರ್ರಪ್ಪ. ಹಾಂ, ಬರ್ರಿ ಬರ್ರಿ, ಬಾ ಒಳ ಬಾ, ಕುಂತ ಈ ಕಡೆ ಬಾ. ನೀನು ಒಳ ಬಾಪ್ಪ. ಮುಗಿತೆಲ್ಲ ಪ್ರಚಾರ ಮಾಡೋದು? ಹ್ಞೂ,
ಸರ್ ಬರಕ್ಕೆ ಹೇಳಿದ್ರಲ್ರಿ.
ಹಾಂ, ಬರಕ್ಕೆ ಹೇಳಿದೆ, ಏನಿಲ್ಲ, ನಿಂದೆಲ್ಲ ಹಣೆ ಬರಲ್ಲ ಗೊತ್ತಾಯ್ತು ನನಗೆ. ನೆನ್ಸೆ ನಗು ಬರಾಕತ್ತೆ ಬಿಟ್ಟದ ನಂಗೆ ನೀವು ಮಾಡಿದ ಕೆಲಸ ನೋಡಿದ್ರಿ. ಹಾಂ, ಏನು ಟೈಟಲ್ ಅದು ಪಾರ್ಟಿದು, ಜನರ ಬಂಧು, ಹ್ಞೂ, ಜನರ ಸೇವಕ ಭರತ್ ಕುಮಾರ್. ಆ ಭಾರತ ನಿಮ್ಮ ಟೈಟಲ್ ನಮ್ಮ ಮನುಷ್ಯಂದ್ರೆ ಭಾರಿ ನಗಿಸ್ರಿಲ್ಲ ಊರ ಮಂದಿನೆಲ್ಲ. ಇದೆಲ್ಲ ನೋಡಿದ್ರೆ ನಮ್ಗೆ ನಮ್ಮ ಪಂಚಾಯತ್ ಕಡೆ ಒಂದು ಕೆಲಸ ಕೊಡ್ತೀನಿ ನಿಮಗೆಲ್ಲ.
ಕೆಲಸ ರೀ?
ಹಾಂ
ಏನು ಕೆಲಸ ರೀ?
ಜೈಲಿಗೆ ಹೋಗಲ್ಲ.
ಹಾಂ, ಏ ಜೈಲಿ ನೀವು ಯಾರನ್ನ ಕೊಲೆ ಮಾಡಿರೆ, ಯಾರ ಮರ್ಡ್ರ್ ಮಾಡಿರೆ?
ಟೆನ್ಷನ್ ಆಗ್ಬಿಟ್ಟಿದ್ರಿ, ಜೈಲಿಗೆ ಹಾಕ್ತಾರ ನಮ್ಮ ಮಾಡಿ ತಪ್ಪಂತ ಮಾಡಿ.
ಏ
ತಪ್ಪಂತ ಮಾಡ್ಕೇಸಿ ನಾವು ಅಂಜಿಕೆ.
ಅಲ್ಲಲ್ಲಿ ಇಂಥದಕ್ಕೆಲ್ಲ ಯಾಕೆ ಟೆನ್ಷನ್ ತಗೊಂತೀರಿ ನೀವು? ಹಾಂ,
ಸರ್, ನಮ್ಮ ಜೈಲಿಗೆ ಹಾಕ್ತಾರ ಅನ್ಕೊಂಡಿದ್ದೀರಿ.
ಅಲ್ಲಲ್ಲಿ ಏನು ಏನು ಜೈಲಿಗೆ ಹೋಗಿ ಹೆಂಗೆ ಅಲ್ಲಲ್ಲಿ ನೀವು? ಹಾಂ, ನೀವೇನು ಕಾಮಿಡಿ ಮಾಡಿರಪ್ಪ?
ಹಾಂ ಸರ್.
ಹಾಂ, ಅರ್ಥ ಆಯ್ತು ನೀವು ಕಾಮಿಡಿ ಮಾಡಿ ಊರಿನ ಜನರೆಲ್ಲ ನಗ್ಸಿರಿ ನೀವು.
ಹಾಂ ಹಾಂ ಸರ್.
ನಿಮ್ಗೇನೋ ಜಲ ಹಾಕಿ ನಮ್ಮನ್ನು ತಡ್ರಿ ಅಂತಾರೆ, ಅರ್ಥ ಆಯ್ತಾ?
ಹಾಂ
ನೀವೆಲ್ಲ ಕ್ರಿಮಿನಲ್ಸ್ ಅಲ್ಲ, ನೀವು ಕಾಮಿಡಿಯನ್ಸ್ ನೀವೆಲ್ಲ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ
ಊರಿನ ಜನ ಎಲ್ಲ ನಗ್ಸಿರಿ ನೀವು, ಅಷ್ಟು ಚೆನ್ನಾಗಿ ಮಾಡಿದಿರಿ, ಆಯ್ತಾ? ಈಗ ನಮ್ಮ ಕಡೆಯಿಂದ ಏನು ಕೆಲಸ ಅಂದ್ರೆ ನಿಮಗೆ ನೀವೇನು ಮಾಡೋಕೆ ಗೊತ್ತಾ, ಒಂದು ಕೆಲಸ ಮಾಡ್ರಿ ಇವಾಗೆಲ್ಲ.
ಹಾಂ
ನಮ್ಮ ಕಡೆಯಿಂದ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಕರ್ನಾಟಕ ರಾಜ್ಯೋತ್ಸವ, ಇಂಥವೆಲ್ಲ ಫಂಕ್ಷನ್ ಇದ್ದಾಗ ನೀವು ಬಂದು ಡ್ಯಾನ್ಸು ಡ್ರಾಮಾ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ನಮ್ಮ ಊರಿನ ಜನ ಎಲ್ಲ ನಗ್ಸ್ಬೇಕು.
ಆಯ್ತು ಸರ್.
ಏನು ಮಾಡ್ತಾರೋ ಗೊತ್ತಿಲ್ಲ.
ಆಯ್ತು
ಇದು ಇದು ನಿಮ್ಮೂರ ಜವಾಬ್ದಾರಿ. ನಾವು ನಾನು ಫೋನ್ ಮಾಡಲ್ಲ, ಕರೆಯಲ್ಲ, ಬಿಡಲ್ಲ.
ಆಯ್ತು
ಅದೆಲ್ಲ ಸ್ಕ್ರಿಪ್ಟ್ ಮಾಡ್ಕೋಬೇಕು, ಬರ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅವತ್ತಿನ ಬಂದು ಮಾಡಿ ಊರಿನ ಜನ ನಗ್ಸ್ಬೇಕು ನೀವು, ಅರ್ಥ ಆಯ್ತಾ?
ಆಯ್ತು ಸರ್.
ಹಾಂ ಸರ್.
ಆಂಟಿಗಳ ದಿನಾಚರಣೆ ಸರ್.
ಅಲ್ಲ, ನಿಮ್ಗೆ ದಯವಿಟ್ಟು ಎಲ್ಲಿಂದ ಬರ್ತಲ್ಲ ಅಲ್ಲಿ? ನಿಮ್ಗಿಂತ ತಲೆ ಬರೋ ಸಲುವಾಗಿ ವಿದ್ಯಾಭ್ಯಾಸ ಕೊರತೆ ಐತಿ ನಿಮ್ಗೆ, ಅದಕ್ಕೆ ಹಿಂಗೆ ಆಟದ ರೆಡಿಕೊಂಡ್ರಿ ನೀವೆಲ್ಲ. ಅರ್ಥ ಆಯ್ತು ನಿಮ್ಗೆ? ಹಾಂ,
ಇಲ್ಲಿ ಕುಂಡ್ರೆ ಸೀಟ್ ಅದು ಸರ್.
ಅಲ್ಲ, ನಿಮ್ಮ ಮಾವನ ಮನೆ ಮಾಡಿದ್ರ ಅಲ್ಲಿದೇನು?
ಸರ್ ಬೇಡ್ರಿ ಸರ್.
ಕುಂತು ಬಿಡ್ತಾರೆ ಬಂದು ಮಾವನ ಮನೆ ನೋಡ್ರಿ.
ತಗೋದಿಲ್ರಿ ಸರ್.
ಅಲ್ಲ, ಹೆಂಗಲ್ಲ ಹೆಂಗೆ ಎಲೆಗಳು ಕುಂತ್ ಬಿಡೋದ ಕುಂದ್ರ ಅಂದ್ರೆ ಅದಕ್ಕೆ ಹಿಂಗೆ ಮಾಡ್ರಿ ನೀವು, ಅದಕ್ಕೆ ಹಿಂಗೆ ಆಟದ ರೆಡಿಕೊಂಡ್ರಿ ನೀವೆಲ್ಲ.
ಹಾಂ ಸರ್.
ಅರ್ಥ ಆಯ್ತು ನಿಮ್ಗೆ?
ಸರ್, ನಮ್ಗೆ ಒಂದು ಕೆಲಸ ಇದ್ದಿದ್ದಿಲ್ರಿ, ನಾವು ಹುಡ್ಕಕತ್ತಿದ್ದೀರಿ ಕೆಲಸ. ಏನು ಹುಡ್ಬೇಕು ಏನು ಹುಡ್ಬೇಕು, ನೀವೇ ಒಂದು.
ಅಲ್ಲ, ಕೆಲ್ಸ ಇಲ್ಲ ಅಂತ ಇಂಥವೆಲ್ಲ ಮಾಡಕ್ ಹೋಗ್ತಾರೆ ಯಾರಾದ್ರ? ಹಾಂ, ಇಂಥವೆಲ್ಲ ಮಾಡಕ್ ಹೋಗ್ಬಾರ್ದು, ಅರ್ಥ ಆಯ್ತಾ?
ಆಯ್ತು.
ಆಯ್ತು, ಈಗ ಏನಾಗಲ್ಲ, ನಮ್ಮ ಪಂಚಾಯತ್ ಕಡೆಯಿಂದ ನಿಮಗೆಲ್ಲ ಒಂದು ಫಂಡ್ ಬರುತ್ತೆ.
ಹಾಂ. ಏನು ಸರ್?
ನನಗೆಲ್ಲ ಮೂವರಿಗೆ 500 ರೂಪಾಯಿ ಕೊಡ್ತೀನಿ ನಾನು.
ಹಾಂ ಸರ್.
ಹಾಂ, ಆಯಿತಾ? ನಿಮ್ದು ಅಕೌಂಟ್ ನಂಬರ್ ಹೇಳ್ರಿ, ಅಕೌಂಟ್ಗೆ ಹಾಕ್ತೀನಿ ನಾನು.
ಆಯ್ತು ಸರ್.
ಅಕೌಂಟ್ ನಂಬರ್ ನಿಂದ ಹೇಳು.
ಹ್ಞೂ
ಏಯ್ ಇರು ಸ್ವಲ್ಪ, ಹಿಂಗೆ ಹೆಂಗೆ ಮಾಡಿದ್ನಿ ನಿಂದ ಹೇಳು. ಇವನಿಗೆ ಹಾಕ್ತೀನಿ, ಬೇಡ, ಇವನಿಗೆ ಹಾಕ್ತೀನಿ ಅವ್ನು ದಿವ್ಸ.
ಸರ್ ಸರ್ ಅವ್ನು ಕೊಡಲ್ರಿ ಸರ್.
ಈಗ ಕೊಡ್ತಿಲ್ಲ ಅವನಿಗೆ?
ಇಲ್ಲಿ ಕೊಡ್ತೀನಿ ಅಂತನ್ರಿ, ಹಿಂದೆ ಕೊಡಲ್ರಿ ಸರ್ ನಾವು.
ಅದಕ್ಕೆ ಹಿಂಗೆ ಇದ್ರಲ್ಲಿ ನೀವು ನಂಬರ್ ಕೊಟ್ಟಿಲ್ಲ, ನಿಮ್ಮ ಅಕೌಂಟಿಗೆಲ್ಲ ರೊಕ್ಕ ಹಾಕ್ತೀನಿ.
ಹಾಂ ಸರ್. ಹಾಂ
ಇವ್ ರೊಕ್ಕ ತಗೊಂಡು ಒಳ್ಳೇದಕ್ಕೆ ಯೂಸ್ ಮಾಡಿಕ್ಕಾರ, ಆಯ್ತಾ?
ಹಾಂ ಸರ್.
ಆಯ್ತು, ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಬೆಲೆ ಇದೆ.
ಹಾಂ ಸರ್.
ಹಾಂ, ಬೇಸ್ ಬೇಸ್ ಮಾಡ್ರ ಬರ್ರಿ.
ಹಾಂ ಸರ್, ಬರ್ತೀರಿ.
ಹಾಂ, ಇಂಥ ನೆಕ್ಸ್ಟ್ ಟೈಮ್ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತು ಸರ್.
ಸರ್.
ಏ ಜಗ್ಗಿ ಹಂಚ್ಕೊಂಡ್ಬಿಟ್ಟಿದ್ನಲ್ಲಿ ಅಪ್ಪ.
ಹಾಂ,
ಹಾಂ.
ಅರೆ ನೀವಪ್ಪ, ನಾನು ಹಂಗೆ ಜಗ್ಗಿ ಹಂಚ್ಕೊಂಬಿಟ್ಟಿದ್ದೆ.
ಏ ಹಿಂಗಾತದಂತ ನಾನು ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ. ನಿನ್ನೆ ನೋಡಿದ್ರೆ ಅಂತ ಬರೀ ಸಿಟಿಗಾರಿದ್ನ. ಸರಿ, ಆಫೀಸರ್ ಎಂತ ಒಳ್ಳೆ ತಲೆ, ತಲಾಕ 500 500 ರೂಪಾಯಿ ಕೊಟ್ಟು ಕಳ್ಸಣ.
ಹೌದಲ್ಲಪ್ಪ, ಒಳ್ಳೆ ತಲೆ ಆತ.
ಹೆಂಗನ ಭರತನಾಟ್ಯ ವರ್ಕ್ ಆಯ್ತಪ್ಪ. ಹಾಂ,
ಹೆಂಗ ಪ್ಲ್ಯಾನ್ ವರ್ಕೌಟ? ಹಾಂ, ಇಷ್ಟೇ ಸ್ಟಾರ್ಟಿಂಗು ಗ್ರೇಟ್ ಪರ್ಸನ್ಸ್ಗೆ ಅವಮಾನ ಅಥವಾ ಮಂದಿ ನೋಡಿ ನಗ್ತಾರ, ಆಮೇಲೆ ಹಿಂಗೆ ಇರ್ತದೆ ನೋಡ.
ವರ್ಕ್ ಆಯ್ತು.
ಜಾಲಿ ಜಾಲಿ. ಹಾಂ, ನಿನಗೊಂದು ಉದಾಹರಣೆ ಹೇಳ. ಈಗ ಫಸ್ಟ್ ಕಂಪ್ಯೂಟರ್ ಕಂಡು ಹಿಡಿದವ್ರು.
ಏ, ಕಂಪ್ಯೂಟರ್ ಕಂಪ್ಯೂಟರ್ ಅನ್ಬಿಡೋರಿ, ಈಗ ಮುಂಜಾನೆ ಸರಿ ಹೆಸರು ಹೇಳ್ತು.
ಏ ಹಂಗೇದ್ರ ನಿಮ್ಮ ತಲೆಗೆ ನಾಟತದ, ಮೋಟಿವೇಟ್ ಅದು.
ಅಲ್ಲಲೇ ಆಲ್ರೆಡಿ ನಾಟ್ಯದ, ನೀನ್ ಸರಸ್ವತಿ ಹೇಳಿದ್ರು ನಾನು ನಾಟಿದ್ರು ಕೊಳ್ತೋತದ. ಮತ್ತೆ ಮುಂದಿನ ಏನ ಬರುತ್ತೆ ನಿಂದ ಪ್ಲಾನಿಂಗ್?
ಮುಂದಲ್ಲ
ಹಾ.
ರೀ, ನಾವು ಒಂದು ಡ್ರಾಮಾ ಕಂಪನಿ ಇಡಮ್ರಿ. ಮಂದಿಗೆ ಎಲ್ಲರಿಗೂ ಭರವಸೆ ಕೊಡಮ್ಮ, ಎಲ್ಲರಿಗೆ ಎಂಟರ್ಟೈನ್ಮೆಂಟ್ ಕೊಡಮ್ಮ, ಎಲ್ಲರೂ ನಗಸಮ್ಮ.
ಏಯ್, ನಿನ್ನೆ ಹಂಗೆ ಒಂದು ಭರವಸೆ ಕೊಟ್ಟು, ಹ್ಞೂ, ರೊಕ್ಕ ಕಲೆಕ್ಟ್ ಮಾಡಮ್ಮ, ಅದು ಮಾಡಮ್ಮ ಅಂತ.
ಹ್ಞೂ
ಆ ಮಾಡಿದ್ದೆ ಒಂದು, ಆಗಿದ್ದೆ ಒಂದು. ಇವತ್ತೊಂದು ಭರವಸೆ ಕೊಡಕತ್ತಿದ್ದೆ, ಅದು ಇಷ್ಟಕ್ಕೆ ಆತದಿಲ್ಲ ಮಾಡೋದು.
ಆತದೆಲ್ಲ ಗೊತ್ತಿಲ್ಲ, ಮಂದಿ ಅಂತ ಪಕ್ಕ ನಾಗ್ತಾರ ನೋಡಪ್ಪ. ಆದ್ರೆ ಮಂದಿನ ಅಂತ ನಾಗ್ಸದ್ ಪಕ್ಕ ನೋಡಲ್ಲ ಭಾಷೆ ನಾನು.
<laughs>